ಬಗ್ಗೆ ಅಪಪ್ರಚಾರ ನಡೆದಿದ್ಯಾ? ಸುದೀಪ್ ಬೇಜಾರಾಗೋಕೆ ಕಾರಣ ಏನು? ದಿ ವಿಲನ್ ಸಿನಿಮಾದ ನಂತರ Kichcha Sudeep, ಶಿವರಾಜ್ ಕುಮಾರ್ ಮತ್ತೆ ನಿರ್ದೇಶಕ ಪ್ರೇಮ್ ಮಧ್ಯ ಸಣ್ಣ ಮಟ್ಟದ ಬೇಸರ ಮೂಡಿದೆ ಅನ್ನೋ ಮಾತಿದೆ. ಶಿವಣ್ಣನ ಅಭಿಮಾನಿಗಳು ಪ್ರೇಮ್ ವಿರುದ್ಧ ನಿಂದಿಸದ್ದು, ಇದರಿಂದ ಕೋಪ ಮಾಡಿಕೊಂಡ ಪ್ರೇಮ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರ್ ಕೂಡ ದಾಖಲು ಮಾಡಿದ್ದು ಎಲ್ಲಾನು ಗೊತ್ತಿರೋ ವಿಚಾರ. ಇನ್ನು ಸಿನಿಮಾ ರಿಲೀಸ್ ಆಗಿದ್ದಾಗ ಇದ್ದ ಉತ್ಸಾಹ ಸಿನಿಮಾ ರಿಲೀಸ್ ಆದ್ಮೇಲೆ ಚಿತ್ರತಂಡಕ್ಕೆ ಇರ್ಲಿಲ್ಲ ಅನ್ನೋದು ಸತ್ಯ. ಯಾಕಂದ್ರೆ ಸಿನಿಮಾ ಇಪ್ಪತ್ತೈದು ಹಾಗೆ ಐವತ್ತು ದಿನ ಪೂರೈಸಿದಾಗ್ಲೂ ಯಾವ ಸಂಭ್ರಮನೂ ವಿಲನ್ ತಂಡದಲ್ಲಿ ಕಾಣಿಸ್ಲಿಲ್ಲ. ಈ ಬಗ್ಗೆ ಸ್ವತಃ ಸುದೀಪ್ ಅವರೇ ಒಂದ್ಸಾರಿ ಟ್ವೀಟ್ ಮಾಡಿ ಬೇಜಾರ್ ಮಾಡ್ಕೊಂಡಿದ್ರು. ಇನ್ನು ವಿಲನ್ ಸಿನಿಮಾ ಹಿಟ್ ಅಥವಾ ಫ್ಲಾಪ್ ಅಂತ ನೋಡೋದಾದ್ರೆ ಈ ಸಿನಿಮಾ ತುಂಬಾ ಚೆನ್ನಾಗಿತ್ತು ಅಂತಾರೆ ಕಿಚ್ಚ ಸುದೀಪ್. ಬಟ್ ಸಿನಿಮಾ ತಂಡದ ನಡೆಯ ಬಗ್ಗೆ ಬೇಸರ ಈಗ್ಲೂ ಇದೆ ಎಂದಿದ್ದಾರೆ ಕಿಚ್ಚ. ಅಷ್ಟಕ್ಕೂ ವಿಲನ್ ಚಿತ್ರಕ್ಕೆ ಮೋಸ ಆಯ್ತಾ? ಏನಿದು ವಿಲನ್ ನ ಅಸ್ಲಿ ಕತೆ? ದಿ ವಿಲನ್ ಸಿನಿಮಾಗೆ ಮಿಶ್ರ ಪ್ರತಿಕ್ರಿಯೆ ಬಂದತ್ತು. ಸಿನಿಮಾ ಇಷ್ಟಪಟ್ಟವ್ರಿಗಿಂತ ವಿಲನ್ ಚೆನ್ನಾಗಿಲ್ಲ ಅನ್ನೋ ಅಭಿಪ್ರಾಯನೇ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ಸದ್ದು ಮಾಡಿತ್ತು. ಈ ಬಗ್ಗೆ ಟಿವಿ ಸಂದರ್ಶನವೊಂದರಲ್ಲಿ ಮಾತನಾಡಿದ ಸುದೀಪ್ ಅವರು, ವಿಲನ್ ತುಂಬಾ ಅದ್ಭುತವಾಗಿದ್ದ ಸಿನಿಮಾ. ಈ ಸಿನಿಮಾದಲ್ಲಿ ತಪ್ಪು ಅನ್ನೋದು ಏನೂ ಇಲ್ಲ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಬಟ್ ಮೊದಲ ದಿನಾನೇ ನೆಗೆಟಿವ್ ರೆಸ್ಪಾನ್ಸ್ ಹೇಳಿ ಹೇಳಿ ಜನರ ಮೈಂಡ್ ಸೆಟ್ ಬದಲಾಯಿಸ್ಬಿಟ್ರು. ಅದೇ ಸಮಸ್ಯೆಯಾಗಿದ್ದು ಅಂತ ಸುದೀಪ್ ಬೇಜಾರ್ ಮಾಡ್ಕೋತಾರೆ. ಇನ್ನು ಸಿನಿಮಾಗೆ ಹೋಗೋದಕ್ಕೆ ಮುಂಚೆನೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅನ್ನೋ ಅಭಿಪ್ರಾಯವನ್ನ ಮಾರಾಟ ಮಾಡ್ತಿದ್ದಾರೆ. ಅದೇನಾಗುತ್ತೆ ಅಂದ್ರೆ ಅವರ ಮೈಂಡ್ ನಲ್ಲಿ ಅದೇ ಫಿಕ್ಸ್ ಆಗ್ಬಿಡುತ್ತೆ. ಇದು ತುಂಬಾ ಅಪಾಯವಾಗಿ ಪರಿಣಾಮವಾಗ್ತಿದೆ. ಅದನ್ನ ಬಿಟ್ರೆ ಪ್ರೇಮ್ ತಪ್ಪು ಮಾಡಿಲ್ಲ ಅಂತ ಕಿಚ್ಚ ಅಭಿಪ್ರಾಯ ಪಡ್ತಾರೆ. ಇನ್ನು ಸಿನಿಮಾ ರಿಲೀಸ್ ಆದ್ಮೇಲೆ ಒಂದು ವಾರಕ್ಕೆ ಯಾರೂ ಕಾಣಿಸಿಲ್ಲ. ಇದು ಸಹಜವಾಗಿ ಬೇಜಾರಾಗತ್ತೆ. ಇಪ್ಪತ್ತೈದು ದಿನ ಪೋಸ್ಟರ್ ಇಲ್ಲ, ಐವತ್ ದಿನದ ಪೋಸ್ಟರ್ ಇಲ್ಲ, ಪೇಪರ್ ಅಡ್ವರ್ಟೈಸ್ಮೆಂಟ್ ಇಲ್ಲ. ಇವ್ರು ಕೇಳಿದ್ರೆ ಅವರು, ಅವ್ರನ್ನ ಕೇಳಿದ್ರೆ ಇವ್ರು, ಇದು ತಪ್ಪು ಅಂತ ಸುದೀಪ್ ತಮ್ಮ ಅಭಿಪ್ರಾಯವನ್ನ ಹೇಳ್ತಾರೆ. ಇನ್ನು ಫ್ಯಾನ್ಸ್ ವಾರ್, ರೆಸ್ಪಾನ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ಫೈಟ್, ಇದೆಲ್ಲದರ ಮಧ್ಯ ವಿಲನ್ ಸಿನಿಮಾ ಅನಾಥವಾಯ್ತು. ಮೊದಲ ದಿನದಲ್ಲಿ ಇದ್ದ ಉತ್ಸಾಹ ಎರಡನೇ ದಿನ ಕಾಣ್ಲಿಲ್ಲ, ಪ್ರಚಾರ ಮಾಡ್ಲಿಲ್ಲ, ಗಳಿಕೆ ಬಹಿರಂಗವಾಗ್ಲಿಲ್ಲ. ಒಟ್ನಲ್ಲಿ ಅಪರೂಪಕ್ಕೆ ಇಬ್ಬರು ಸ್ಟಾರ್ಗಳು ಸೇರಿ ಮಾಡಿದ ವಿಲನ್ ಸಿನಿಮಾ ಎಲ್ಲರ ಪಾಲಿಗೂ ವಿಲನ್ ಆಗ್ಬಿಡ್ತು ಅಂತ ಸುದೀಪ್ ಅವರು ಬೇಜಾರ್ ಮಾಡ್ಕೊಂಡು ಹೇಳ್ತಾರೆ.